ಸರ್, ಇವಾಗ ಆ, ಹವಾಮಾನ ವೈಪರೀತ್ಯ ಏನಾದ್ರು ತೊಂದರೆ ಆದ್ರೆ ಏನೆಲ್ಲಾ ಸಮಸ್ಯೆಗಳು ಬರ್ಬೋದು ಸರ್?
ಇನ್ನು ಮುಂದೆ ನನಗೆ ಹವಾಮಾನ ವೈಪರೀತ್ಯ ಅಂದ್ರೆ ಆ ಕೆಲವೊಮ್ಮೆ ಏನಾಗುತ್ತೆ, ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮಳೆ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಏಪ್ರಿಲ್ ತಿಂಗಳಲ್ಲಿ ಮಳೆ ಆಗ್ಬೋದು ಅಥವಾ ಕೆಲವೊಮ್ಮೆ ಹೇಲ್ ಸ್ಟಾರ್ಮ್ ಅಂತಂದ್ರೆ ಆಣೆಕಲ್ಲು ಮಳೆ ಬೀಳುವಂತ ಸಾಧ್ಯತೆ ಕೂಡ ಆ- ಆಗ್ತಕ್ಕಂತ ಒಂದು ಕೆಲವೊಂದು ಹವಾಮಾನ ವೈಪರೀತ್ಯ ಕಂಡು ಬರೋದು. ಹಂಗೇನಾದ್ರೂ ಮಳೆ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ, ಆ ಭೂಮಿಲಿ ಇರ್ತಕ್ಕಂತ ಕೆಲವೊಮ್ಮೆ ಆ, ಹಣ್ಣು ನೋಡದ ಕೆಲವೊಂದು ಕೀಟಗಳು ಕೆಲವೊಮ್ಮೆ ಇಮ್ಮಿಡಿಯೇಟ್ ಆಗಿ ಉಲ್ಬಣಗೊಳ್ಳುವಂತ ಸಾಧ್ಯತೆ ಇರುತ್ತೆ. ಇಮ್ಮಿಡಿಯೇಟ್ ಉಲ್ಬಣ ಆಗಿ ಗಿಡದ ಮೇಲೆ ಅಟ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ಹಂತದಲ್ಲಿ ಮಳೆ ಏನಾದ್ರೂ ಆಯ್ತಂತಂದ್ರೆ ಇಮಿಡಿಯೇಟ್ ಆಗಿ ನಾವು ಒಂದು ಸಿಂಪಡಣೆ ತೆಗೆದುಕೊಳ್ಳೋದು. ಅದೇನಪ್ಪಾ ಅಂತಂದ್ರೆ ಡೈಮಿಥೋಯೇಟ್ ಅಂತ, ಡೈಮಿಥೋಯೇಟ್ ಸಿಂಪಡಣೆಯನ್ನ ಡೈಮ ಡಿಸೀಸ್ ಅಂತ ಏನ್ ಹೇಳ್ತೀವಿ, ಡೈಮಿಥೋಯೇಟ್ ಮತ್ತು ಇದ್ರ ಜೊತೆಗೆ ಆ, ಸಕ್ಕರೆ ಅಥವಾ ಬೆಲ್ಲ, ಹತ್ತು ಗ್ರಾಮ್ ಸಕ್ಕರೆ ಅಥವಾ ಬೆಲ್ಲ, ಡೈಮಿಥೋಯೇಟ್ ಎರಡು ಎಮ್ ಎಲ್ ಸಿಂಪಡಣೆ ಮಾಡಿ ಎರಡು ಎಮ್ ಎಲ್ ಸೇರಿಸ್ಬಿಟ್ಟು ನಾವು ಬುಡದ ಬಡ್ಡಿಗೆ ಅಟ್ಲೀಸ್ಟ್ ಒಂದು ಒಂದು ನಾಲ್ಕರಿಂದ ಐದು ಅಡಿವರೆಗೂ ಕೂಡ ಅದನ್ನ ಸಿಂಪಡಣೆಯನ್ನ ಮಾಡ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ, ನಮ್ಗೆ ಹುಳಗಳು ಏನಾದ್ರು ಅವು ಏನಿದಾವಲ್ಲ ಬೇಗ ಎದ್ದಿರ್ತಕ್ಕಂಥ ಹುಳಗಳು ಆ ಅಲ್ಲಿ ಇರ್ತಕ್ಕಂಥ ಆ ಬೆಲ್ಲ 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 ಜೊತೆಗೆ ಇರ್ತಕ್ಕಂಥ ಈ ಒಂದು ಕೈ ಮಿಶ್ರಣವನ್ನ ಸೇವಿಸ್ಬಿಟ್ಟು ಆ, ಸತ್ತು ಹೋಗ್ತವೆ. ಸೊ ಅದೊಂದು ಏನು ನಾವು ಪ್ರಿಕಾಷನರಿ ಮೆಜರ್ಸ್ ಆಗಿ ಅದನ್ನ ಮಾಡ್ಬೋದು ನಾವು ಮಳೆ ಏನಾದ್ರು ಬಂದಂತ ಸಂದರ್ಭ.
ಸರ್, ಇದು ಹೆಚ್ಚಾಗಿ ಯಾವ ತಿಂಗಳಲ್ಲಿ ಕಂಡು ಬರ್ತದೆ ಸರ್?
ಇದು ಸರಿ ಸುಮಾರು ಅದೇ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಿಮ್ಗೆ ಮಳೆ ಏನಾದ್ರು ಬಂದ್ರೆ, ಅಡ್ಡಲಾಗಿ ಮಳೆ ಬರ್ತಾವ ಅಂತಂದು ಹೇಳಿದ್ನಲ್ಲ, ವೈಪರೀತ್ಯ ಹವಾಮಾನ ವೈಪರೀತ್ಯ ಅಂದ್ರಲ್ಲ, ಅದ್ರ ಸಂಬಂಧ ಅದು ಬಂದ್ರೆ ಆ ತರ ನಾವು ಪ್ರಿಕಾಷನ್ ತಗೋಬಹುದು.
ಹಾ.
ನಾನು ಈಗಾಗಲೇ ಇದ್ರ ಬಗ್ಗೆ ಹೇಳಿದೆ ನಿಮ್ಗೆ, ಮಳೆ ಸ್ವಲ್ಪ ಏನು ಹೆಲ್ ಸ್ಟಾರ್ಮ್ ಡ್ಯಾಮೇಜ್ ಅಂತ ಸಂದರ್ಭ ಇರುತ್ತೆ. ಬಟ್ ಕಳೆದ ಒಂದು ಹತ್ತು ವರ್ಷಗಳಿಂದ, ಹತ್ತು ವರ್ಷ ಹಿಂದೆ ನಾನು ನೋಡಿದೆ, ಹದಿಮೂರಲ್ಲಿ ಎರಡ್ ಸಾವಿರದ ಹದಿಮೂರಲ್ಲಿ ಜಾಸ್ತಿ ಮಳೆ ಬ- ಏನು ಹೆಲ್ ಸ್ಟಾರ್ಮ್ ಆಣೆಕಲ್ ಮಳೆ ಬಿದ್ದ್ಬಿಟ್ಟು ಬಹಳ ಡ್ಯಾಮೇಜ್ ಅಂತ ಸಂದರ್ಭ ನಾವು ನೋಡಿದೀವಿ. ಆ ರೀತಿಯಾಗಿ ಡ್ಯಾಮೇಜ್ ಆದ್ರೆ ಮತ್ತೆ ಮ- ನಾವು ಕೆಲವೊಂದು ಶಿಲೀಂಧ್ರನಾಶಕಗಳನ್ನು ಕೂಡ ನಾವು ಸಿಂಪಡಣೆ ತೆಗೆದುಕೊಳ್ಬೇಕಾಗತ್ತೆ. ಆ, ಅದರಲ್ಲಿ ಅಜಾಕ್ಸ್ಟ್ರಾಬಿನ್ ಇರ್ಬೋದು ಅಥವಾ ಬೇರೆ ಟೆಬುಕೊನಾಜಲ್ ಅಂತಂದೇಳಿ ಈ ತರದ, ಇಲ್ಲ ಥೈಫನೆಟ್ ಮಿಥೈಲ್ ಈ ತರದಂತ ಕೆಲವೊಂದು ಶಿಲೀಂಧ್ರನಾಶಕಗಳನ್ನ ಸಿಂಪಡಣೆ ಮಾಡೋದ್ರ ಮುಖಾಂತರ ಆದಂತ ಡ್ಯಾಮೇಜ್ ಗಳನ್ನ ಕಡಿಮೆ ಮಾಡ್ಬೋದು.
ಓಕೆ ಸರ್, ಓಕೆ, ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ.
ಧನ್ಯವಾದಗಳು.